ಇಂದ ನಮಗೆ ಈಗ ತುಂಬ ತೊಂದರೆ ಆಗ್ತಾಯಿದೆ. ಈ ಅಕಾಲಿಕ ಮಳೆ ಬಂದುಬಿಟ್ಟು ತುಂಬ ತೊಂದರೆ. ನಾವೊಂದು 14 ಎಕರೆ ದಾಳಿಂಬೆ ಹಾಕಿದ್ದೀರಿ. ಇದೇ ಫಸ್ಟ್ ಬೆಳೆ. ಒಂದು 30 ಲಕ್ಷ ಬಂಡವಾಳ. ಎಲ್ಲ ಈಗ ಅಕಾಲಿಕ ಮಳೆ ಬಂದುಬಿಟ್ಟು ಈಗ ಇದೇ ಫಸ್ಟ್ ಕಟ್ಟಿಂಗು. ಯಾವಾಗಲೂ ಬೇಸಾಯ, ಗೊಬ್ಬರ, ಮಣ್ಣು ಹಾಕಿ ಔಷಧಿಗಳು ಸಿಂಪಡಣೆ ಮಾಡ್ತಾನೇ ಇದ್ದೀರಿ. ಎಲ್ಲ ಮಾಡ್ತಾಯಿದ್ರೂ ಈ ಮಳೆ ಬಂದರೆ ತೇವಾಂಶ ಜಾಸ್ತಿ ಆಗ್ಬಿಟ್ಟು ಎಲೆ ಎಲ್ಲ ಉದುರ್ತಾ ಇದೆ. ಇಷ್ಟಾದ್ರೂ ಯಾವುದೇ ಅಧಿಕಾರಿ ಬಂದಿಲ್ಲ, ಕೃಷಿ ಅಧಿಕಾರಿಗಳು ಯಾರೂ ಬಂದಿಲ್ಲ.
ಅಂದರೆ ಎಷ್ಟು ಎಕರೆಗೆ ಹಾಕಿದ್ದೀರಾ, ಎಷ್ಟು ಬಂಡವಾಳ ಹಾಕಿದ್ದೀರಾ, ಏನು ಅಂತಣ್ಣ?
ಹಂಗಾಗ್ಬಿಟ್ಟಿದೆ. ಒಂದು 30 ಲಕ್ಷ ಮೇಲೆ ಹಾಕಿದೆ, 30 ಲಕ್ಷ ಮೇಲೆ ಹಾಕಿದ್ದೀರಿ.
ಹ್ಞೂ.
14 ಎಕರೆನೂ ಇದು ಮಾಡಿದ್ದೀರಿ. ಒಂದೇ ಸಾರಿ ಬರಲಿ, ಇದೇ ಫಸ್ಟ್ ಬೆಳೆ. ಏನು ಮಾಡಿದ್ರೂ ಇದು ನಿಲ್ತಾ ಇಲ್ಲ, ಹೂವು ಉದುರ್ತಾ ಇದೆ, ಮಳೆ ನಿಲ್ತಾ ಇಲ್ಲ, ಸಿಕ್ಕಾಪಟ್ಟೆ ಮಳೆ.
ಯಾವ ಥರ ಫಸಲು ಉದುರ್ತಿದೆ ಅಂತ?
ಮಳೆ ತೇವಾಂಶ ಜಾಸ್ತಿ ಆಗಿ ಅಂತಂದು ಹೇಳ್ತಾರೆ ಔಷಧಿ ಅಂಗಡಿಯವರು.
ಹ್ಞೂ.
ಔಷಧಿ ಅಂಗಡಿಯವರು ತೇವಾಂಶ ಜಾಸ್ತಿ ಆಗಿದೆ ಅಂತಂದು ಹೇಳ್ತಿದ್ದಾರೆ. ಉದುರ್ತಾ ಇದೆ. ಎಷ್ಟೇ ಔಷಧಿಗಳು ಹೊಡೆದ್ರೂ ನಾವು ದಿವಸ ಹೊಡಿತಾ ಇದ್ದೀರಿ,
ಎಲ್ಲ ಉದುರೋಗ್ಬಿಟ್ರೆ ಮತ್ತೆ ಯಾವ ಥರ ಫಸಲು ಬರುತ್ತೆ ನಿಮಗೆ? ಲಾಸ್ ನಷ್ಟ ಆಗಲ್ವಾ ಅಂತ ಅಣ್ಣ?
ಬರೋ ಲಾಸ್ ಆಗುತ್ತೆ, ಲಾಸ್ ಆಗುತ್ತಲ್ವ.
ಹಾಂ
ಎಲ್ಲ ನಾವೆಲ್ಲ ಸಾಲ ಸೋಲ ಮಾಡಿ ಎಲ್ಲ ಇದು ಮಾಡಿ ಮಾಡಿದ್ದೀರಿ.
ಹಾಂ ಹಾಂ.
ಎಲ್ಲ ಅಲ್ಲಿ ಇಲ್ಲಿ ಕೈ ಸಾಲ 5 ರೂಪಾಯಿ 3 ರೂಪಾಯಿ ಬಡ್ಡಿಗೆಲ್ಲ ತಗೊಂಡು ಮಾಡಿದ್ದೀರಿ.
ಅಧಿಕಾರಿಗಳು ಯಾರಾದರೂ ಬಂದು ಭೇಟಿ ಕೊಟ್ಟಿದ್ರಾ ಏನು ಅಂತ?
ಇಲ್ಲ, ಭೇಟಿ ಕೊಟ್ಟಿಲ್ಲ, ಯಾರೂ ಅಧಿಕಾರಿಗಳು ಬಂದಿಲ್ಲ ಈವರೆಗೂ.
ಇನ್ನು ಮಳೆ ಇನ್ನೂ ಬಹಳಷ್ಟಿದೆ ಅಂತ ಕೇಳ್ಪಟ್ಟೆ ಅಣ್ಣ, ಅದಕ್ಕೆ ಇನ್ನೂ ಯಾವ ಥರ ಏನು?
ಹಂಗೇನಾದರೂ ಪೂರ್ತಿ ಲಾಸ್ ಆಗಿಬಿಡುತ್ತೆ ಸರ್, ಎಲ್ಲ ಪೂರ್ತಿ ಲಾಸ್ ಆಗಿಬಿಡುತ್ತೆ.
ಹಾಂ.
ಏನು ಮಾಡಬೇಕು ಅನ್ನೋದು ದಿಕ್ಕೇ ತೋಚ್ತಾ ಇಲ್ಲ.